ಇಂಥವ್ರನ್ನ ಬಂಧಿಸಿ ಸಾಲದು, ಕಂಡಲ್ಲಿ ಗುಂಡಿ ಕುಡಿಬೇಕು. ನಮ್ಮ ಹೆಣ್ಮಕ್ಳು ಯಾರು ಜೀವನ ಹಾಳು ಮಾಡ್ತಾರೆ ಅಂಥವ್ರ ಕಂಡಲ್ಲಿ ಗುಂಡಿ ಕೊಡಿಬೇಕಂತೇಳಿ ನಾನು ಅಂಥವ್ರಿಗೆ ಎಚ್ಚರಿಕೆಯನ್ನು ಕೊಡ್ತಾಯಿದ್ದೀನಿ. ಒಂದು ಅಲ್ಪಸಂಖ್ಯಾತ ಕೆಲವು ಯುವಕರು ಅನಗತ್ಯವಾಗಿ ನಮ್ಮ ಹಿಂದೂ ಮಹಿಳೆಯರ, ಹಿಂದೂ ಯುವತಿಯರ ಜೊತೆ ಸಂಪರ್ಕ ಸಾಧಿಸಿ ಅವರ ಸ್ನೇಹ ಅವರಿಗೆ ಮರುಳು ಮಾಡಿ ಲವ್ ಜಿಹಾದ್ ನಮ್ಮ ಹೆಣ್ಮಕ್ಕಳ ಜೀವನ ಹಾಳು ಮಾಡ್ತಿದ್ದಾರೆ. ಇಂಥ ಕಾಮುಕರನ್ನು ಸರಿಯಾದ ರೀತಿ ಶಿಕ್ಷೆ ಕೊಡಬೇಕು ಪೊಲೀಸು. ಸರ್ಕಾರ ವೈಫಲ್ಯ. ಯಾಕಂದರೆ ಸರ್ಕಾರ ನಿರ್ದಾಕ್ಷಿಣ್ಯ ಕ್ರಮ ಜರುಗಿಸ್ತಾ ಇಲ್ಲ. ಪೊಲೀಸ್ ಇಲಾಖೆಗೆ ಮುಕ್ತವಾಗಿ ಅವರಿಗೆ ಅಧಿಕಾರ ಕೊಡಬೇಕು. ಇಂಥವ್ರನ್ನ ಬಂಧಿಸಿ ಸಾಲದು, ಕಂಡಲ್ಲಿ ಗುಂಡಿ ಕುಡಿಬೇಕು. ನಮ್ಮ ಹೆಣ್ಮಕ್ಳು ಯಾರು ಜೀವನ ಹಾಳು ಮಾಡ್ತಾರೆ ಅಂಥವ್ರ ಕಂಡಲ್ಲಿ ಗುಂಡಿ ಕೊಡಿಬೇಕಂತೇಳಿ ನಾನು ಅಂಥವ್ರಿಗೆ ಎಚ್ಚರಿಕೆಯನ್ನು ಕೊಡ್ತಾಯಿದ್ದೀನಿ. ಸರ್ಕಾರ ವಿಫಲವಾಗಿದೆ. ನೋಡೋಣ, ನಾನು ಹೊನ್ನಾಳಿಲಿ ಆ ಘಟನೆ ನಡೆದಾಗ ನನಗೆ ಕೆರಳ್ಳಿ ಪುನೀತ್ ಫೋನ್ ಮಾಡಿದರು. ಅಲ್ಲಿ ಗ್ರಾಮದಲ್ಲಿ ಆ ಸಮಾಜದಲ್ಲೆಲ್ಲ ಸೇರಿ ತೀರ್ಮಾನ ಮಾಡಿದ್ವಿ ಅಂದರು. ಕೊನೆಗೆ ಆ ಮಗುವಿನ, ಯಾಕಂದರೆ 7ನೇ ತರಗತಿ ಬಾಲಿಕೆ ಓದ್ತಾ ಇದೆ, ಮಾಧ್ಯಮದ ಎದುರು ಮಾತಾಡಿ ನಮ್ಮ ಮಕ್ಕಳ ಮಗಳ ಭವಿಷ್ಯ ಹಾಳಾಗುತ್ತೆ, ಕೇಸ್ ಮಾಡ್ಬೇಕಂದಾಗ ನಾನು ಇನ್ಸ್ಪೆಕ್ಟ್ರಿಗೆ ಹೇಳಿ ತಕ್ಷಣ ಪೋಕ್ಸೋ ಕೇಸ್ ಹಾಕಬೇಕು, ಬಂಧಿಸ್ಬೇಕಂತ ಹೇಳಿದ್ದೀನಿ. ಮತ್ತು DYSP Channagiri ಮಾತಾಡಿದ್ದೀನಿ. ತಕ್ಷಣ ಇಂಥ ಕಾಮುಕರನ್ನು, ಬಾಲಕಿಯರನ್ನು, ಯುವತಿಯರನ್ನು, ನಮ್ಮ ಮಹಿಳೆಯರನ್ನು ಮರಳು ಮಾಡಿ ಲವ್ ಜಿಹಾದಲ್ಲಿ ಇವತ್ತು ಅವರ ಜೀವನವನ್ನು ಹಾಳು ಮಾಡ್ತಾರೆ. ಅಂಥವ್ರಿಗೆ ಸರ್ಕಾರ ಗಲ್ಲಿಗೆ ಸಾಲದು ಕಠಿಣವಾಗಿ ಇಂಥ ಘಟನೆಗಳು ಮರುಕಳಿಸ್ತಾ ಇದ್ದಾವೆ. ಇದು ಒಳ್ಳೆಯದಲ್ಲ. ಇದನ್ನು ಪಕ್ಷಾತೀತವಾಗಿ ಎಲ್ಲರೂ ಖಂಡಿಸ್ಬೇಕಂತೇಳಿ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಧನ್ಯವಾದಗಳು.